ಸರೆ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರೆ ಸ ರೇ ಗ ಮ ಪ ದ ನಿ ಸ ರೇ ಸ ನಿ ದ ಪ ಮ ಗ ರೆ.
ಮಕ್ಕಳು ಕಲೀಲಿಕ್ಕೆ ಬರುವ ಆಸಕ್ತಿ ಹೇಗಿದೆ ಈಗಿನ ಕಾಲಘಟ್ಟದಲ್ಲಿ?
ಮಾಯಾಮಾಳವಗೌಳ ರಾಗದಲ್ಲಿ ಕೆಲವು ಎಕ್ಸಸೈಸಸ್, ಸರಳ ವರಸೆ, ಜಂಟಿ ವರಸೆ, ಅಲಂಕಾರಗಳು ಈ ಥರ ಅಭ್ಯಾಸ ಮಾಡಿ ನಂತರ ನಾವು ಗೀತೆಗಳು ಇಂಥ ಕೃತಿಗಳಿಗೆ ಹೋಗ್ತೇವೆ ನಾವು.
ಹ್ಮ್ ಹ್ಮ್. ಹಾ ಹಾ. ಹ್ಮ್ ಹ್ಮ್ ಹ್ಮ್. ಹಾ.
ಹೌದು, ಎಷ್ಟೋ ಜನ ಕಲ್ತವರು ಇದ್ದಾರೆ ಹಿನ್ನೆಲೆ ಇಲ್ಲದೆ.
ಸಂಗೀತ ಕಲೀಲಿಕ್ಕೆ ಹಿನ್ನೆಲೆಯೇ ಬೇಕಾ? ಹಾ. ಈ ದಾಸ ಸಾಹಿತ್ಯದ ಬಗ್ಗೆ ನಿಮ್ಮ ಆ ಒಂದು ವಿಚಾರವಾಗಿ ಮಾತನಾಡೋದಾದ್ರೆ,
ಸಾಹಿತ್ಯಗಳ ಭಂಡಾರ ಅಂತಲೇ ಹೇಳ್ಬೋದು ದಾಸ ಸಾಹಿತ್ಯ. ಅವರು ಏನು ನೋಡಿದ್ದಾರೆ, ಏನು ತಮ್ಮ ಜೀವನದಲ್ಲಿ ಅನುಭವಿಸಿದ್ದಾರೆ, ಅದನ್ನು ಅವರು ನಮಗೆ ಕೊಟ್ಟಿದ್ದಾರೆ. ಹರಿ ನಿನ್ನ ಪದಕಮಲ ಕರುಣದಿಂದಲಿ ಎನಗೆ ದೊರಕಿತೀ ಗುರು ಸೇವೆ ಹರಿಯೇ.
ಈ ಚೆನ್ನೈ ಅಂತ ಬಂದಾಗ ನಾವು ಅಲ್ಲೆಲ್ಲೋ ಕರ್ನಾಟಕ ಸಂಗೀತ ಪೋಷಣೆಯಲ್ಲಿ ಹೆಚ್ಚು ಸಿಗ್ತಾ ಇದೆ ಅಂತ.
ಸಂಗೀತದ ಹಿನ್ನೆಲೆಯೇ ಇರುವ ಕಾರಣ ಜಾಸ್ತಿ ಅದರ ಬೆಳವಣಿಗೆ ಅವರ ಮುಂದಿನ ಜನ್ರೇಷನಲ್ಲಿ ಪೀಳಿಗೆಗೆ ಅದು ಬಂದೇ ಬರುವಂಥದ್ದು ಸಹಜ ಅದು.
ಹ್ಮ್ ಹ್ಮ್ ಹ್ಮ್. ಈ ಶಾಸ್ತ್ರೀಯ ಸಂಗೀತದ ಕಲಿಕೆಗೆ ಒಂದು ಶಿಸ್ತು ಬದ್ಧತೆಯೂ ಬೇಕು. ಆ ಶಿಸ್ತಿನ ಬಗ್ಗೆ ನೀವು ವಿದ್ಯಾರ್ಥಿಗಳಲ್ಲಿ ಯಾವ ರೀತಿ ಶಿಸ್ತನ್ನು ಬಯಸ್ತೀರಾ ಅಂತೇಳಿ?
ಹೌದು, ಕೇಳ್ಬೋದು.
ಹಾ.
ಈಗ ಒಳ್ಳೆ ಸಂಗೀತವನ್ನು ಇನ್ನೊಬ್ಬರಿಂದ ಖಂಡಿತ ತೆಕ್ಕೊಳ್ಬೋದು, ಯಾರದ್ದೇ ಆಗಲಿ.
ಹ್ಮ್ ಹ್ಮ್
ಒಂದು ಚಿಕ್ಕ ಮಗು ಹಾಡ್ತಿದ್ರು ಅದರಲ್ಲಿ ಏನು ಒಳ್ಳೆಯ ಅಂಶ ಇದೆ, ನಾನು ತುಂಬ ಕೇಳ್ತೇನೆ ಆ ಥರ.
ಹ್ಮ್ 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 ಹ್ಮ್.
ಓ, ಅವರಲ್ಲಿ ಏನಿದೆ ಕೇಳಲಿಕ್ಕೆ, ಆ ಥರ ಇಲ್ಲ.
ಹಾ,
ನನಗೆ ಟೈಮ್ ಇದ್ದರೆ ನಾನು ಖಂಡಿತ ಹೋಗಿ ಕೇಳ್ತೇನೆ.
ಎರಡು ರೀತಿ ಬರ್ತದೆ. ತಂದೆ ನೆರಳು ಅಂತಕ್ಕಂಥದ್ದು, ಅದು ಧನಾತ್ಮಕ ಹೌದು, ಋಣಾತ್ಮಕ ಹೌದು.
ಹೌದು ಹೌದು ಹೌದು.
ಒಂದು ಅವರ ಮಗಳು ಅನ್ನೋ ಒಂದು.
ತುಂಬ ಒಳ್ಳೆ ವಿದ್ವಾಂಸರ ಮಗನು ಅಷ್ಟೇ ಚೆನ್ನಾಗಿ ಹಾಡ್ತಿದ್ರು, ಪಾಪ ಅವರಿಗೆ ಅವಕಾಶವೇ ಇಲ್ಲ ಅಲ್ಲಿ.
ಹೌದು ಹೌದು.